ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಉಮೇಶ್ ಗೌಡ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಇವತ್ತು ಎಳ್ಳಿರಿ ರಜೆ ಮಾಡಿರೋದ್ರಿಂದ ನಳ್ಳಿ ಹಿಡಿಯೋಣ ಅಂತ ಹೋಗಿದ್ದು. ನಾನು ಮತ್ತು ನನ್ನ ತಮ್ಮ ಇಬ್ಬರು ಹೋಗಿದ್ದು. ಸ್ವಲ್ಪ ಸುಮಾರು ಹಿಡ್ದು ಒಂದು ಹದಿನೈದರಿಂದ ಇಪ್ಪತ್ತು ನಳ್ಳಿ ಅಷ್ಟು ಹಿಡ್ದು, ಅವೆಲ್ಲ ನೀಟಾಗಿ ಎಲ್ಲ ಇದು ಮಾಡಿಕೊಂಡು ಅವು ಇವು ಬ ಡಬ್ಬದೊಳಗೆ ಹಾಕೊಂಡಾಗ ಅವು ಮೇಕತ್ತಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಹೆಂಗೆ ಒಂದು ಮೇಲೊಂದು ಜೋಡಿಸ್ತಾ ಹಂಗೆ ನಾವು ಹೆಂಗೆ ಬೇರೆ ಐಟಮ್ಗಳೆಲ್ಲ ಜೋಡಿಸ್ತೀವಲ್ಲ ಆ ಥರ ಎಲ್ಲ ಜೋಡಿಸ್ಕೊಂಡು ನಿಂತಿದ್ದವು. ಆದರೂ ಇರಲಿ ಅಂತ ಇದು ಮಾಡ್ತಾ ಇರಲಿ ಅಂತ ಹಾಕ್ಕೊಂಡು ಎಲ್ಲನೂ ಇಟ್ಕೊಂಡು ಸ್ವಲ್ಪ ಮಧ್ಯಾಹ್ನ ಗಂಟ ಆಗಿ ಎಲ್ಲನೂ ಮನೆಗೆ ತಗೊಂಬಂದು ಮನೆಗೆ ತಗೊಂಬಂದ್ಮೇಲೆ ಕ್ಲೀನಿಂಗ್ ಮಾಡಬೇಕಿತ್ತು. ನಾವು ಇದೇ ಫಸ್ಟ್ ಟೈಮ್ ನಳ್ಳಿ ಹಿಡ್ದಿದ್ದು. ಅವನ್ನ ಕೊಂಡಿ ಎಲ್ಲ ನೋಡಿದ್ರೆ ಭಯ ಆಗೋದು, ಎಲ್ಲಿ ಕಚ್ಕೊಬಿಟ್ರೆ ಕೈಯಿಂದು ಇದಕ್ಕಿದಾಗ ಚರ್ಮನೇ ಕಿತ್ತಾಕ್ಬಿಡುತ್ತೆ, ಆ ಥರ ಶಾರ್ಪ್ ಇರ್ತವೆ ಅವು. ಅದನ್ನು ನಾವು ಕುಡ್ಲಲ್ಲಿ ಇಟ್ಕೊಂಡು ಎಲ್ಲ ಇದು ಮಾಡಿ ಎಲ್ಲ ಫಸ್ಟ್ ಟೈಮ್ ಇದೆ ನಾವು ನಳ್ಳಿಯನ್ನೆಲ್ಲ ಹಿಡಿಯೋಕೆ ಹೋಗಿ ಕ್ಲೀ ಇದು ಮಾಡಿದ್ದು. ಆಮೇಲೆ ಎಲ್ಲನೂ ಹೆಂಗೋ ನೀಟಾಗಿ ಇದು ಮಾಡಿ ಮುರ್ದು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲನೂ ಅದೆಲ್ಲನೂ ಗಲೀಜೆಲ್ಲ ತೆಗೆದು ಅದೆಲ್ಲನೂ ಕ್ಲೀನ್ ಮಾಡಿ ಇದು ಮಾಡಿ ರೆಡಿ ಎಲ್ಲ ಮಾಡ್ಕೊಂಡು ನೀಟಾಗಿ ತೊಳೆದು ಮಕ್ಳುಗಳಂತೂ ಅವು ನೋಡಿ ಭಯನೂ ಬೀಳ್ತಿದ್ರು, ಖುಷಿನೂ ಪಡ್ತಿದ್ರು. ಎಲ್ಲ ಕ್ಲೀನಿಂಗ್ ಆದಮೇಲೆ ಮುಟ್ಟೋದು ಇದು ಎಲ್ಲ ಮಾಡ್ತಾಯಿದ್ರು. ಮಕ್ಳುಗಳಂತೂ ಖುಷಿ ಅಂದರೆ ಖುಷಿ ಹೋಗಿ ಇದು ಮಾಡ್ತಾಯಿದ್ರು. ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ರು, ಎಲ್ಲನೂ ಬೇಯಿಸಿ ಮಕ್ಕಳಿಗೆಲ್ಲನೂ ಕೊಟ್ಟರು.